ಆ ಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿದ್ದೋ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿದ್ದೋ. ಆ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಅಣ್ಣಗೆಂತ ಕೊಲಗಾಡಿ ಹದ್ದ ಬಡದು ಆದಂಗ ಗೋಪೆ ಮನೆ ಪುಳಿ ಪುಳಿ. ಎಂತದು ಬಂದಿನಪ್ಪ ಬೇಡಿ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗೋ ಬೆಂಕಿ ಕಿಡಿ. ಆ ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಹೆತ್ತ ಕುಲಗೇಡಿ ಹದ್ದು ಬಡದ ಆದಂಗ ಗುಬ್ಬಿ ಮನ ಪಡಲಾಡ ಅಂತದು ಬಂದನಾಬೋ ಓ ತಾಯಿ ಸುರವನ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ ಅತ್ತ ಬಡದು ಆದಂಗ ಗೋಪೆ ಮನೆ ಪುಳಿ ಪುಳಿ. ಆ ಎಂತದು ಬಂದಿನಪ್ಪ ಬೇಡಿ ಸೂರವ್ವ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗ ಬೆಂಕಿ ಗಿಡಿ. ಆ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕೊಲಗಾಡಿ ಹದ್ದು ಬಡದ ಆದಂಗ ಗೋಪ್ಯ ಮನ ಪೊಡ ಪೊಡೆ ಎಂತದು ಬಂದಪ್ಪನ ಬೇಡಿ. ಓ ತಾಯಿ ಸುರವನ ಹೊಟ್ಯಾಗ ಬಿದ್ದ ಬೆಂಕಿ ಕೆಡೆ ಬೋರಾಡಿ ತೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಶಿವನ ಮುಂದ ಶರಗೋಟಿ ಒಂಟಗಾಲಿಲ ತಪ ಮಾಡಿ ಆ ಭಕ್ತ ಕೆಡುದು ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಏ ಹಣಿ ಬೆವರ ಶಿವ ನನಗ ಉಡೆ ಒಳಗ ನೀಡಿ ಜಗ ಬೆಳಗು ಮಗ ಹುಡ್ದನಂತ ಹೇಳಿದಾನ ಮಾತಾಡಿ. ಏ ಆನಂದದ ಅಲಿ ಅಲ್ಲಿ ತೇಲಾಡಿ ತಾಯಿ ಸುರವನ ಹೊಟ್ಯಾಗ ಬೀರಣ ಮೂಡಿ ಆಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವೆಯಾತೋ ಕೈ ಮುಗಿತೀನಿ ಮದವಿಗೆ ಬಾರೋ ಅನ್ನತೇತೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹದ್ದು ಬಡದ ಆದಂಗ ಗೋಪ್ಯ ಮನ ಪೊಡೆ ಪೊಡೆ
ಹೌದಾ?
ಅಂತದು ಬಂದಪ್ಪನ ಬೇಡಿ. ಓ ತಾಯಿ.
ಸುರವನ ಹೊಟ್ಯಾಗ ಬಿದ್ದ ಬೆಂಕಿ ಕಿಡಿ.
ಮೂರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ
ಹಡದ ಮಗನ ಮುಖ ನೋಡಿ.
ಲವಮಾಸ ತುಂಬಿ ಬೀರಣ.
ಏ ಎಲ್ಲದ ನಿನ್ನ ಪೆಟ್ಟ?
ಓ ಹಾ ಹಾ
ಲವಮಾಸ ತುಂಬಿ ಬೀರಣ ಬವಕ ಹೊಟ್ಟೆ ಬಂದ ಗಡಿ. ಆ ಸೂಲಗೆತ್ತರಿಗೆ ಒತ್ತು ಎಲುವ ಮುರದ ಮಾಡ್ಯಾನ ಪುಡಿ ಪುಡಿ. ಸತ್ಯನಲದ ಸೂಲಗೆತ್ತರು ಗೌಡನ ಮನೆಗೆ
ಹೋಗ್ಯಾರ ಓಡಿ.
ಕೊಳವಿ ನಾರಾಯಣ ಗೌಡಾಗ ಹೇಳ್ತಾರ. ಆ ನಾರಾಯಣ ಗೌಡ ಮಾರಿ ಸಣ್ಣ ಮಾಡಿ ಜ್ಯೋತಿಷಾಗಿ ಹೊಂಟಾನ ಸೂರನ ಮನೆ ಕಾಡಿ. ಓರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಲನಿಸಿದ ಅಣ್ಣ ಹೆಂತ ಕುಲಗೇಡಿ ಹದ್ದು ಬಡದಾದಂಗ ಗುಬ್ಬಿ ಮನೆ ಫಲಲಾಡ ಎಂತದು ಬಂದಪ್ಪನ ಬೇಡಿ. ತಾಯಿ ಸುರವನ ಹೊಟ್ಟೆಗ ಬಿದ್ದಂಗ ಬೆಂಕಿ ಗಿಡಿ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಲವಮಾಸ ತುಂಬಿ ಬೀರನ ಬವಕ್ಕ ಹೊಟ್ಟೆ ಬಂದ ಗಡಿ. ಸೋಲಗೆತ್ತರಿಗೆ ಒತ್ತು ಎಲುವ ಮುರದ ಮಾಡನ ಪುಡಿ ಪುಡಿ. ಸತ್ಯನೆಲದ ಸೋಲಗೆತ್ತರು ಗೌಡನ ಮನೆಗೆ ಹೋಗ್ಯಾರ ಕೊಳವಿ ನಾರಾಯಣ ಗೌಡಾಗ ಹೇಳತಾರ
ಓಡಿ.
ಚಾಡಿ.
ಆ ನಾರಾಯಣಗೌಡ ಮಾರಿ ಸಣ್ಣ ಮಾಡಿ ಓ ಜ್ಯೋತಿಷಾಗಿ ಹೊಂಟಾನ ಸೂರವನ ಮನೆ ಕಾಡೆ. ಆ ನೀ ಅಲ್ಲಿ ನಾ ಇಲ್ಲಿ ಮರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದವಿಗೆ ಬಾರೋ
ಮದುವೆಗೆ ಬಾರೋ ಅನತಿದ್ದ
ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದವಿಗೆ
ಮದುವೆಗೆ ಬಾರೋ ಅನತಿದ್ದ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ, ಹತ್ತು ಬಡದ ಆದಂಗ ಮುಟ್ಟು ಮಗ ಪುಡಿ ಪೋಡೆ.
ಹೌದಾ?
ಎಂತದು ಬಂದಪ್ಪನ ಬೇಡಿ.
ತಾಯಿ ಸುರವನ ಹೊಟ್ಟೆಗ ಬಿದ್ದದ ಬೆಂಕಿ ಗಿಡಿ ಹೋರ್ಯಾಡಿ
ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚಂದನಗಿರಿ ಪುರವೆಲ್ಲ ಖುಷಿಗೆ ನೋಡಿ ಮುದ್ದಾಡಿ. ಆ ಹೊನ್ನ ಹೊಸ್ತಿಲ ಅಂಗಲ ಪದ್ಮ ವೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರೆಲ್ಲ ಗುಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಮಾಡಿ. ಆ ಜೋಜ ಎಂದು ಜೋಗಳ ಹಾಡಿ ಓ ಬೀರನೆಂದು ಹೆಸರ ಇಟ್ಟರು ಹಾಡಿ. ಆ ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ,
ಹರಕೆ ಹೊತ್ತ ಹಡದ ಮಗನ
ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ, ಹತ್ತ ಬಡದ ಆದಂಗ ಮುಟ್ಟೆ ಮಗ ಪುಡಿ.
ಹೋ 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 ಹೊಡ.
ಎಂತದು ಬಂದಪ್ಪನ ಬೇಡಿ. ಓ ತಾಯಿ ಸುರವನ ವಾಟಗ ಬೀತ ಬೆಂಕಿ ಕೆಡೆ, ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚಂದನಗಿರ ಪುರವೆಲ್ಲ ಖುಷಿಗೆ ನೋಡಿ ಮುದ್ದಾಡಿ. ಆ ಕೊನ್ನೆ ಹೊಸ್ತಿದ ಅಂಗದ ಪದ್ಮ ಬೀರ ದೇವರಿಗೆ ಬಂಗಾರ ಜಡಿ. ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರೆಲ್ಲ ಕೂಡಿ. ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಮಾಡಿ. ಆ ಜೋ ಜೋ ಎಂದು ಜೋಗಳ ಹಾಡಿ ಓ ಬೀರನೆಂದು ಹೆಸರ ಇಟ್ಟರೋ ಹಾಡಿ. ಆ ಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿದ್ದೋ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿದ್ದೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗಾಡಿ ಹತ್ತು ಬಳದಾದಂಗ ಹುಟ್ಟಿದನೆ ಪುಡಿ ಪೋಡೆ ಅಂತದು ಬಂದಪ್ಪನ ಬೇಡಿ.
ತಾಯಿ ಸುಗುಣನ ಹೊಟ್ಟೆಗ ಬಂದದ ಬೆಂಕಿ ಗಿಡ.
ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಅಷ್ಟರೊಳಗ ನಾರಾಯಣ ಬಂದ ಅರಮನಿಯಾಗ ಬರಮಾಡಿ. ಆ ಖುಷಿಗೆ ನೋಡಿ ಕುಂಡಾಲಿ ಹೇಳ್ತಾನ ಕುಂತು ಮನೆಯಾಗ ಚಾಡಿ. ಕೆಟ್ಟಗಳಿಯಾಗ ಹುಟ್ಟಾದ ಕೂಸ ಬಾಳ ಕೆಟ್ಟ ಆರ್ಯಣಕ ಬಿಡುವಂಗ
ನಾಡ ತಾಯಿಗೆ ಮಾಡಿ.
ಆ ಸಂಶದಿಂದ ಸುಳ್ಳ ಗೌಡ ಕಾಡಿ ಬೀರನಗಾಡವಿಗೆ ಬಿಟ್ಟಾನೋರುಗೇಡಿ. ಆ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಆ ಬೋರಾಡಿ ಚೀರಾಡಿ ಅಳತಳ ಸೂರ್ಯನ ಮುಖ ನೋಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಅತ್ತ ಬರದ ಆದಂಗ ಗುಬ್ಬಿ ಮನೆ ಬಾಹುಡಿ.
ಹೌದೌದು. ಎಂತಾದು ಬಂದಪ್ಪನ ಬೇಡಿ.
ಓ ರಮನ ಹೊಟ್ಟೆಗ ಬೀತ ಬೆಂಕಿ ಕೆಡೆ, ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಅರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತೇನ್ರಿ ಹಾಡಿ.
ಹೌದು.
ಏ ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಏ ಅಫಜಲಪುರದಾಗ ಎಡ್ರಲ್ಲಿ ಸಿದ್ದಂದು ಶಿಸ್ತಾಗಿ ಕಟ್ಟರ ಗುಡಿ. ಕರ್ಮ ಹೋಗತಾವ ಓಡಿ ಭಕ್ತಿಯಿಂದ ಪಾಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕುಡಿದ ಸಬದಾಗ ಪಿಂಟು ಹಾಡ ಕುಣದ್ಯಾಡಿ. ಆ ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಅತ್ತ ಬಡದಾದಂಗ ಗುಬ್ಬಿ ಮನೆ ಪಡಿ ಪಡಿ.
ಓಹೋ!
ಎಂತದು ಬಂದಪ್ಪನ ಬೇಡಿ. ಆ, ತಾಯಿ ಸುರವನ ಹೊಟ್ಟೆಗ ಬಿದ್ದ ಬೆಂಕಿ ಕಿಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಏ, ಮುಂದಿನ ಹಾ ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
ಹೌದಾ?
ಯಾಕ ಹುಲಿ ಮಹಾರಾಜರ ಪುಣ್ಯಾತ್ಮರೇ, ಒಂದು ಇವತ್ತಿನ ದಿವಸ ಈ ರೇವೂರು ಗ್ರಾಮದಲ್ಲಿ ನನ್ನ ಗುರು ಹಿರಿಯರಲ್ಲಿ ಏನು ಕೇಳಿಕೊಳ್ಳೋದಪ್ಪ ಅಂತ ಕೇಳಿದ್ರ, ಎಂಟನೇ ತಿಂಗಳ ಹತ್ತನೇ ತಾರೀಕಿಗೆ ಕಾರ್ಯಕ್ರಮ ಚಾಲು ಆಗಿ ಪುಣ್ಯಾತ್ಮರೇ, ಇನ್ನ ತನ್ನ ಕಾರ್ಯಕ್ರಮ ಮಾಡ್ದವ, ಇನ್ನ ಎಂಟು ಭಂಡಾರ ಅದಾವ ನಾನು.
ಹೆಂಗ್ರಿಪ್ಪ? ಹಾ. ಹೌದು. ಹೌದಾ? ಏನ್ರಿಪ್ಪ? ಹೌದಾ?
ಯಾಕ ನಮ್ಮ ಸರ್ ಪುಣ್ಯ ಐತಿ.
ಹೌದು
ಯಾಕತ್ ಕೇಳಿದ್ರ ನಾ ಹಾಡುವಂಥ ಸಂದಿನೊಳಗೆ ಒಂದು ಅರ್ಧ ತಾಸು ಅವರು ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಿದ್ರಪ್ಪ ಅಂತಂದ್ರೆ ಒಂದು ಸ್ವಲ್ಪ ನನಗೆ ಸವಲತ್ತು ಸಿಗ್ತದ ಅಂತ ಹೇಳಿ ಅದಕ್ಕೆ ಅವರು ಅವಣ್ಣ ಸರ್ ಅವರು ವಿಷಯ ಇಟ್ಟಾರ.
ಹೌದು.
ವಿಷಯಕ್ಕೆ ನೀವು ಬರ್ಸ್ಟ್ ಮಾಡಬೇಡ್ರಿ, ಒಂದು ಐದೇ ನಿಮಿಷ ಆಗಲಕ್ಕ ಮಾತಾಡತ್ ಹೇಳಿ ಅವಕಾಶ ಕೊಟ್ರಪ್ಪ ಅಂತಂದ್ರೆ ಅವ್ರು ಮಾತಾಡ್ತಾರ.
ಹೌದು
ಅದ್ರೊಳಗೆ ಸಿದ್ಧಟಿಗೆ ಒಳಗೆ ಬೀರಪ್ಪ ರೇವಣ ಸಿದ್ಧ ಯಕಮಾಯಿ ಸಿದ್ಧ ಏನು ಮಾಡಿದ್ರು ಅಂತಕ್ಕಂಥದ್ದು ಮಾತು ತಿಳಿದು ಬರ್ತದ.
ಹೌದಾ
ಇದಕ್ಕೆ ಬಿಟ್ಟರೆ ಏನು ಬ್ಯಾರೆ ಅದು ನಿಂದ ಮಗನ ನಂದು ಮಗನ ಅಂತಕ್ಕಂಥ ಮಾತಿಲ್ಲ.
ಹೌದೌದು.
ಹಾಂ, ಯಾಕಂತ ಕೇಳಿದ್ರಿ ಈಗ ಮತ್ತೆ ಹಗಲತ್ತು ಎಲ್ಲಿ ಹೋಗ್ಬೇಕು? ನಾನು ಬೋರಟಿಗೆ ಹೋಗ್ಬೇಕು.
ಹೌದು.
ಅಲ್ಲಿ ಕಲಬುರ್ಗಿ ಲಕ್ಷ್ಮಿ ಕೊಟ್ಟರೆ ಅಂತ ಹೇಳ್ಯಾರ, ಮತ್ತೆ ಯಾರಿಗೆ ಕೊಟ್ರೆ ಯಾರಿಗೂ ಹೌದಲ್ಲ ಹುಲಿ?
ಹೌದು. ಹಾ.
ಆ ಆಕಿನೂ ಮತ್ತು ಉರುಪಿಲೇನೆ ಬರ್ತಾರಪ್ಪ ಆ ಲಕ್ಷ್ಮಿ ಹಾಕೋರು.
ಹಾ
ಹಾಂ, ಇರಲಿ, ಹಂಗೆ ಹೋಗ್ತಿರ್ತಾವ. ಒಂದು ಒಂದು ಐದೇ ನಿಮಿಷ ಟೈಮ್ ಕೊಡ್ರಿ, ಭಾಳ ಹೆಚ್ಚಿಗೆ ಬೇಡ, ವಿಷಯ ಮಾತಾಡ್ತಾರ.
ಹೇಳ್ರಿ. ಹೌದು
ಅದಕ್ಕೆ ನಾನು ಮುಗಿಸಿ ಸರ್ಜೋಡಿ ಕಲಾವಂತ್ರಿ ಪಾಳೆ ಹ್ಯಾಂಗ ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
ಹೇಳ್ರಿ.
ಕಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ. ಯಾರ್ಯವರ ಊರಾಗ ಯಕಮಾಯಿ ಸಿದ್ದಂದು ಶಿಸ್ತಾಗಿ ಕಟ್ಟರ ಗುಡಿ, ಭಕ್ತಿದಿಂದ ಪಾದ ಹಿಡಿ ಕರ್ಮ ಹೋಗತ್ತ ಓಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಕುಡಿದ ಸಬದಾಗ ಪಿಂಟು ಹಾಡವ ಗುಣದಾಡಿ. ಆಲವ್ವಾತೋ ಲಪಡಾತೋ ಮನ್ನಿ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತೀತೋ. ಆ ತಾಪಾತೋ ತ್ರಾಸಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಗುಣಗಾಡಿ ಹತ್ತ ಬಡದಾದಂಗ ಗುಂಪೆ ಮನೆ ಪಡ್ಪಾಡಿ ಅಂತದು ಬಂದಪ್ಪನ ಬೇಡಿ. ಓ ತಾಯಿ ಸುರವನ ಹೊಟ್ಯಾಗ ಬಿದ್ದಂಗ ಬೆಂಕಿ ಗಿಡಿ. ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಏನಾಗಲಿ ಮುಂದೆ ಸಾಗುನಿ, ಏನಾಗಲಿ ಮುಂದೆ ಸಾಗುನಿ, ಬಯಸಿಕ್ಕಿಲ್ಲ ಸಿಗಲು ಬಾರದು. ಓ ಹಾ, ಯಾಕ? ಹಾ.